ಹೋ, ಇವಾಗ ಬಂದ್ರಾ? ಬನ್ನಿ. ಸ್ಟೋರಿ ಶುರು ಮಾಡೋಕ್ಕಿಂತ ಮುಂಚೆ ನಿಮಗೇನಾದರೂ ಹಾರರ್ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ, ನನ್ನ ಜೊತೆ ಶೇರ್ ಮಾಡಬೇಕು ಅಂತ ಅನಿಸಿದರೆ, ನಂದು Instagram ID screen ಮೇಲೆ ಹಾಕಿರ್ತೀನಿ ಅಥವಾ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ನೀವು ಶೇರ್ ಮಾಡ್ಬೋದು. ಅದನ್ನು ವೀಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ಹೇಳೋಕೆ ಹೊರಟಿರೋ ಸ್ಟೋರಿ ಬಂದು ಸುರೇಶ್ದು. ಸುರೇಶ್ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದಿರ್ತಾನೆ. ಅವನು ಅವಾಗ ತಾನೇ BCom ಮುಗಿಸಿ ಬ್ಯಾಂಗ್ಳೂರಿಗೆ ಬಂದು ಜಾಬ್ ಹುಡ್ಕೋಣ ಅಂತ ನೋಡ್ತಾ ಇರ್ತಾನೆ. ಸೊ ಅವರಿಬ್ಬರು ಫ್ರೆಂಡ್ಸ್ ಬಂದು ನಿತಿನ್ ಮತ್ತು ಚೇತನ್ ಅಂತ. ಅವರಿಬ್ಬರು ಬ್ಯಾಂಗ್ಳೂರಲ್ಲಿ ರೂಮ್ ಮಾಡ್ಕೊಂಡಿರ್ತಾರೆ. ನಿತಿನ್ ನೈಟ್ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರ್ತಾನೆ ಮತ್ತು ಚೇತನ್ ಕ್ಯಾಬ್ ಓಡಿಸ್ತಾ ಇರ್ತಾನೆ. ಸೊ ಅವ್ರ ರೂಮಲ್ಲೇ ಸ್ವಲ್ಪ ದಿನ ಇದ್ದು ಕೆಲಸ ಹುಡ್ಕೋಣ ಅಂತ ನೋಡ್ತಾನೆ. ರೂಮಲ್ಲಿದ್ದು ಹಾಗೆ ಕೆಲಸ ಹುಡ್ಕೋಕ್ಕಾಗಲ್ಲ. ಸೊ ಅದ್ರ ಜೊತೆ ಏನಾದ್ರು ಕೆಲಸ ಮಾಡ್ಕೊಂಡು ಹುಡ್ಕೋಣ ಅಂತ ಸುರೇಶ್ ಚೇತನ್ ಜೊತೆ ಇದ್ದಿದ್ದೊಂದು ಸ್ಕೂಟಿನ ಸ್ವಿಗ್ಗಿ ಮತ್ತು ಝೊಮ್ಯಾಟೊಗೆ ಅಟ್ಯಾಚ್ ಮಾಡಿಸ್ಕೋತಾನೆ. ಅದಾದಮೇಲೆ ಕೆಲಸ ಶುರು ಮಾಡ್ತಾನೆ. ಸುರೇಶ್ ಕೆಲವೊಂದು ಸರಿ ನೈಟೆಲ್ಲ ಡ್ಯೂಟಿ ಮಾಡ್ತಾ ಇರ್ತಾನೆ, ಕೆಲವೊಂದು ಸರಿ ಮಾರ್ನಿಂಗ್ ಮಾಡ್ತಾ ಇರ್ತಾನೆ. ಅವನಿಗೆ ಯಾವುದು ಫಿಕ್ಸ್ ಅಂತ ಇರಲಿಲ್ಲ, ಅವನಿಗೆ ಹೆಂಗೆ ಮೂಡ್ ಬರುತ್ತೋ ಹಾಗೆ. ಅವತ್ತೊಂದಿನ ರಾತ್ರಿ ಸುರೇಶ್ ಕೆಲಸ ಮಾಡ್ತಾ ಇರ್ತಾನೆ. ಟೈಮ್ ಸುಮಾರು ಬಂದು 2 ಗಂಟೆ. ಇನ್ನೇನು ಮನೆಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ಒಂದು ಆರ್ಡರ್ ಬೀಳುತ್ತೆ. ಇವನಿಗೆ ಆಲ್ರೆಡಿ ತುಂಬ ಸುಸ್ತಾಗಿರುತ್ತೆ ಮತ್ತು ನಿದ್ದೆನೂ ಬರ್ತಾ ಇರುತ್ತೆ. ಬಟ್ ತುಂಬ ದೊಡ್ಡ ಆರ್ಡರ್ ಅಂತ ಟಿಪ್ಸ್ ಏನಾದ್ರು ಸಿಗ್ಬೋದು ಅಂತ ಆರ್ಡರ್ ಪಿಕ್ ಮಾಡ್ಕೋತಾನೆ. ಪಿಕ್ ಮಾಡಿ ರೆಸ್ಟೋರೆಂಟ್ ಕಡೆಗೆ ಹೊರಡ್ತಾನೆ. ರೆಸ್ಟೋರೆಂಟಲ್ಲಿ ಆರ್ಡರ್ ಕೊಡೋದು ಸ್ವಲ್ಪ ಲೇಟ್ ಮಾಡ್ತಾನೆ. ಸೊ ಅವತ್ತಿನ ಆರ್ಡರು ಚಿಕನ್ ಬಿರಿಯಾನಿ, ಕಬಾಬ್ ಮತ್ತು ಮಟನ್ ಗ್ರೇವಿ ಆಗಿತ್ತು. ಸುರೇಶ್ ಅಲ್ಲೇ ರೆಸ್ಟೋರೆಂಟ್ ಆಚೆ ವೆಯ್ಟ್ ಮಾಡ್ತಾ ಇರ್ತಾನೆ. ಕೊನೆಗೂ ರೆಸ್ಟೋರೆಂಟ್ ಅವರು ಆರ್ಡರ್ ಕೊಡ್ತಾರೆ. ಸೊ ಅದನ್ನೆಲ್ಲ ಸ್ಕೂಟಿ ಹಿಂದ್ಗಡೆ ಇದ್ದಿದ್ದ ಬ್ಯಾಗಲ್ಲಿ ಹಾಕ್ಕೊಂಡು ಅಡ್ರೆಸ್ ಕಡೆಗೆ ಹೊರಡ್ತಾನೆ. ಅವತ್ತು ನೈಟ್ ತುಂಬ ಗಾಡಿಗಳೇನು ಓಡಾಡ್ತಾ ಇರಲಿಲ್ಲ, ಯಾಕಂದರೆ ಟೈಮ್ ಸುಮಾರು 2 ಆಗಿತ್ತು. ಸೊ ಸುರೇಶ್ ನಿಧಾನಕ್ಕೆ ಗಾಡಿ ಓಡಿಸ್ತಾನೆ. ಇದೊಂದು ಆರ್ಡರ್ ಹೆಂಗಾದರೂ ಮಾಡಿಕೊಟ್ಟು ಮನೆಗೆ ಹೋಗಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತಾನೆ. ಆ ಅಡ್ರೆಸ್ ಸಿಟಿಯಿಂದ ತುಂಬ ಆಚೆನೇ ಇತ್ತು. ಕೊನೆಗೂ ಸುರೇಶ್ ಆ ಅಡ್ರೆಸ್ಗೆ ರೀಚ್ ಆಗ್ತಾನೆ. ಅದೊಂದು ತುಂಬ ಹಳೆಯ ಅಪಾರ್ಟ್ಮೆಂಟ್. ಆ ಅಪಾರ್ಟ್ಮೆಂಟ್ ಹೆಂಗಿತ್ತು ಅಂದರೆ ಯಾವುದೋ ಒಂದು ಪಾಳು ಬಿದ್ದಿರೋ ಅಪಾರ್ಟ್ಮೆಂಟ್ ಥರ. ಸರಿ ಆಯಿತು, ಫುಡ್ನ ಸೆಕ್ಯೂರಿಟಿ ಕೈ ಕೊಟ್ಟು ಹೋಗೋಣ ಅಂತ ಹೋಗಿ ಚೆಕ್ ಮಾಡ್ತಾನೆ. ಬಟ್ ಅಲ್ಲಿ ಯಾವ ಸೆಕ್ಯೂರಿಟಿ ಕೂಡ ಇರಲಿಲ್ಲ. ಯೂಶ್ವಲಿ ಎಲ್ಲ ಅಪಾರ್ಟ್ಮೆಂಟ್ಗಳ ಮುಂದೆ ಒಬ್ಬ ಆದರೂ ಸೆಕ್ಯೂರಿಟಿ ಇದ್ದೇ ಇರ್ತಾನೆ. ಬಟ್ ಅವತ್ತಲ್ಲಿ ಯಾರೂ ಇರಲಿಲ್ಲ. ಸರಿ ಆಯಿತು, ನಾನೇ ಹೋಗಿ ಫುಡ್ ಕೊಡೋಣ ಅಂತ ಅಡ್ರೆಸ್ ಚೆಕ್ ಮಾಡ್ತಾನೆ. ಆ ಮನೆ 5th ಫ್ಲೋರಲ್ಲಿತ್ತು. ಸುರೇಶ್ ಸರಿ ಆಯಿತು ಅಂತ ಸ್ಟೆಪ್ಸ್ ಹತ್ಕೊಂಡೇ ಹೋಗೋಣ ಅಂತ ಹೋಗ್ತಾನೆ. ಫಸ್ಟ್ ಫ್ಲೋರ್ ಹತ್ತುತ್ತಾನೆ, ಸೆಕೆಂಡ್ ಫ್ಲೋರ್ ಹತ್ತುತ್ತಾನೆ. ಬಟ್ ಅಲ್ಲಿ ಯಾವ ಮನೆ ಮುಂದೆ ಕೂಡ ಲೈಟ್ ಆನ್ ಆಗಿರಲ್ಲ. ಸುರೇಶ್ 5th ಫ್ಲೋರ್ಗೆ ರೀಚ್ ಆಗ್ತಾನೆ. ಪುನಃ ಒಂದ್ಸರಿ ಅಡ್ರೆಸ್ ಚೆಕ್ ಮಾಡಿ ಮನೆ ನಂಬರ್ ಎಷ್ಟು ಅಂತ ನೋಡ್ತಾನೆ. ಆ ಮನೆ ನಂಬರ್ 502.
ಆ ಮನೆ ಹತ್ರ ಹೋಗಿ ಬೆಲ್ ಮಾಡ್ತಾನೆ. ಏನೂ ರೆಸ್ಪಾನ್ಸ್ ಬರೋಲ್ಲ. ಪುನಃ ಒಂದು ಎರಡು ಸರಿ ಬೆಲ್ ಮಾಡ್ತಾನೆ. ಪುನಃ ಯಾವುದೇ ರೀತಿ ರೆಸ್ಪಾನ್ಸ್ ಬರೋಲ್ಲ. ಫುಡ್ ಆರ್ಡರಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತಾರೆ. ಸೊ ಫೋನ್ ಮಾಡೋಣ ಅಂತ ಫೋನ್ ತೊಗೊಂಡು ರಿಂಗ್ ಮಾಡ್ತಾನೆ. ಬಟ್ ಅವ್ರಿಗೆ ಫೋನೇ ಕನೆಕ್ಟ್ ಆಗ್ತಿರಲ್ಲ. ಬಟ್ ಹಾಗೆ ಸುಮ್ಮನೆ ಸುಮ್ಮನೆ ಆರ್ಡರ್ ಕ್ಯಾನ್ಸಲ್ ಮಾಡೋ ಹಾಗಿಲ್ಲ. ಏನಾದರೂ ಅವನು ಆರ್ಡರ್ ಕ್ಯಾನ್ಸಲ್ ಮಾಡಿದರೆ ಅವನಿಗೆ ಪೆನಲ್ಟಿ ಬೀಳುತ್ತೆ ಮತ್ತು ಐಡಿನೂ ಲಾಕ್ ಆಗುತ್ತೆ. ಸುರೇಶ್ ಕಸ್ಟಮರ್ ಕೇರ್ಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿ ಕಸ್ಟಮರ್ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ ಮತ್ತು ಕಾಲು ಪಿಕ್ ಮಾಡ್ತಾಯಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಕಸ್ಟಮರ್ ಕೇರ್ ಅವರು ಅಕಸ್ಮಾತ್ ಅವ್ರೇನಾದ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಫುಡ್ನ ನೀನೇ ಇಟ್ಕೋ, ಇಲ್ಲ ಹೋಟೆಲಿಗೆ ತಂದು ಕೊಡು ಅಂತ ಹೇಳ್ತಾರೆ. ಬಟ್ ಫುಡ್ ಅವನೇ ಇಟ್ಕೊಳ್ಳೋದಾದರೆ 250 ರುಪೀಸ್ ಪೆನಲ್ಟಿ ಅಂತ ಹೇಳಿರ್ತಾರೆ. ಸರಿ, ನಾನೊಂದು ಸರಿ ಟ್ರೈ ಮಾಡ್ತೀನಿ ಅಂತಲೂ ಹೇಳಿ ಕಸ್ಟಮರ್ ಕೇರ್ ಅವರು ಕಟ್ ಮಾಡ್ತಾರೆ. ಸುರೇಶ್ ಅಲ್ಲೇ ಆಚೆ ವೆಯ್ಟ್ ಮಾಡ್ತಾ ಇರ್ತಾನೆ. ಒಂದು 5 ನಿಮಿಷ ಆದಮೇಲೆ ಕಸ್ಟಮರ್ ಕೇರಿಂದ ಪುನಃ ವಾಪಸ್ ಬರುತ್ತೆ. ಕಸ್ಟಮರ್ಗೆ ಕಾಲ್ ಕನೆಕ್ಟ್ ಆಗಿದೆ, ಆ ಮ್ಯಾಮ್ ನನ್ನ ಜೊತೆ ಮಾತಾಡಿದರು, ಅವರು ಮನೆಯಲ್ಲೇ ಇದ್ದಾರಂತೆ ಅಂತ ಹೇಳ್ತಾನೆ. ಬಟ್ ಸುರೇಶ್, ಇಲ್ಲ ಸರ್, ಇಲ್ಲಿ ಯಾರೂ ಇಲ್ಲ, ನಾನು ಆವಾಗಲಿಂದ ಅವ್ರ ಮನೆ ಮುಂದೆನೇ ಇದ್ದೀನಿ, ಒಂದ್ಸರಿ ಅಡ್ರೆಸ್ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಅಡ್ರೆಸ್ ಹೇಳ್ತಾನೆ. ಕಸ್ಟಮರ್ ಕೇರ್ ಅವನು ಮತ್ತು ಸುರೇಶ್ ಅವನು ಹೇಳ್ತಿರೋ ಅಡ್ರೆಸ್ಸು ಸೇಮೆ, 5th floor, ಮನೆ ನಂಬರ್ 502. ಸರಿ, ನಾನು ಇನ್ನೊಂದ್ಸರಿ ಹೇಳ್ತೀನಿ ಅಂತ ಕಸ್ಟಮರ್ ಕೇರ್ ಅವ್ರದ್ದು ಕಾಲ್ ಕಟ್ ಮಾಡ್ತಾನೆ. ಪುನಃ 502 ಮನೆ ಹತ್ರ ಹೋಗ್ತಾನೆ. ಹೋಗಿ ಒಂದ್ಸರಿ ಬೆಲ್ ಮಾಡ್ತಾನೆ. ಏನೂ ರೆಸ್ಪಾನ್ಸ್ ಇರಲ್ಲ. ಇವನು ಜೋರು ಜೋರಾಗಿ ಡೋರ್ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಸುರೇಶ್ಗೆ ತುಂಬ ಸಿಟ್ಟು ಬರುತ್ತೆ. ಪುನಃ ಒಂದೆರಡು ಸರಿ ಜೋರಾಗಿ ಡೋರ್ ಹೊಡಿತಾನೆ. ಅಷ್ಟೊತ್ತಿಗೆ ಆ ಮನೆ ಆಪೋಸಿಟಿಂದ, ಅಂದರೆ 501, ಆ ಡೋರ್ ಮೆಲ್ಲೆ ಓಪನ್ ಆಗುತ್ತೆ. ಸುರೇಶ್ಗೆ ಸಡನ್ನಾಗಿ ಭಯ ಆಗುತ್ತೆ. ಆ ಮನೆಯಿಂದ ಒಬ್ಬ ವಯಸ್ಸಾಗಿರೋ ಅಜ್ಜ ಮೆಲ್ಲೆ ನಡ್ಕೊಬರ್ತಾನೆ. ಬಂದು ಕೇಳ್ತಾನೆ, ಏನಪ್ಪ ಮಾಡ್ತಾ ಇದೆಯಾ, ಏನಾದರೂ ಮನೆ ಅಡ್ರೆಸ್ ಮಿಸ್ ಆಯಿತಾ ಅಂತ ಹೇಳ್ತಾನೆ. ಇಲ್ಲ ಸರ್, ನನಗೆ ಆರ್ಡ್ರ್ ಬಿದ್ದಿರೋದು 5th ಫ್ಲೋರಲ್ಲಿರೋ 502 ಮನೆಗೇ, ಆವಾಗಲಿಂದ ನಾನು ಬೆಲ್ ಮಾಡ್ತಾಯಿದ್ದೀನಿ ಮತ್ತು ಕಾಲ್ ಮಾಡ್ತಾಯಿದ್ದೀನಿ, ಯಾರೂ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಹೇಳ್ತಾನೆ. ಆ ವಯಸ್ಸಾಗಿರೋ ಅಜ್ಜ ಒಂದ್ಸರಿ ಇವನ್ ಮುಖ ನೋಡ್ತಾನೆ ಮತ್ತು ಆ ಮನೆನ ಒಂದ್ಸರಿ ನೋಡ್ತಾನೆ. ಏನು ಮಾತಾಡ್ತಿದ್ಯಾ ನೀನು, ಆ ಮನೆ 5 ವರ್ಷದಿಂದ ಖಾಲಿ ಬಿದ್ದಿದೆ, ಮೊದಲೊಂದು ಹೆಂಗಸಿತ್ತು, ಬಟ್ ಇವಾಗ ಅಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾನೆ. ಇಲ್ಲ ಸರ್, ಬೇಕಾದ್ರೆ ನೀವೇ ನೋಡಿ, ಅಡ್ರೆಸ್ ಇದೇ ಇದೆ ಅಂತ ಹೇಳ್ತಾನೆ. ಮತ್ತು ಕಸ್ಟಮರ್ ಕೇರ್ ಜೊತೆನೂ ಕನ್ಫರ್ಮ್ ಮಾಡ್ಕೊಂಡೆ ಅಂತ ಹೇಳ್ತಾನೆ. ಆ ಥರ ಮಾತಾಡ್ತಿರ್ಬೇಕಾದ್ರೆ ಆ ಮನೆಯಿಂದ ಏನೋ ವಿಚಿತ್ರವಾಗಿ ಸೌಂಡ್ ಕೇಳಿಸುತ್ತೆ.
ಅದನ್ನು ಕೇಳಿಸ್ಕೊಂಡು ಸುರೇಶ್ ಮತ್ತು ಅಜ್ಜ ತುಂಬಾ ಗಾಬರಿ ಬೀಳ್ತಾರೆ. ನೀನು ಫಸ್ಟ್ ಇಲ್ಲಿಂದ ಮನೆ ಖಾಲಿ ಮಾಡು ಅಂತ ಹೇಳಿ ಅಜ್ಜ ಡೋರ್ ಲಾಕ್ ಮಾಡ್ಕೋತಾನೆ. ಪುನಃ ಮನೆಯಿಂದ ಯಾರೋ ಕಿರ್ಚೋ ಥರ ಸೌಂಡ್ ಕೇಳಿಸುತ್ತೆ. ಸುರೇಶ್ ಫುಲ್ ಗಾಬರಿಯಾಗಿ ಬೈಕಲ್ಲಿ ನಿಲ್ಲಿಸಿರ್ತಾನೆ, ಅಲ್ಲಿಗೆ ಓಡೋಕ್ಕೆ ಶುರು ಮಾಡ್ತಾನೆ. ಸುರೇಶ್ ಕೆಳಗಿಂದ ಮೇಲೆ ಬರಬೇಕಾದ್ರೆ ಯಾವ ಲೈಟ್ ಕೂಡ ಆನ್ ಆಗಿರಲಿಲ್ಲ. ಬಟ್ ಇವನು ವಾಪಸ್ ಹೋಗ್ಬೇಕಾದ್ರೆ ಎಲ್ಲ ಫ್ಲೋರ್ದು ಲೈಟ್ಗಳು ಬ್ಲಿಂಕ್ ಆಗ್ತಾ ಇರುತ್ತೆ. ಸುರೇಶ್ಗೆ ಇನ್ನೂ ತುಂಬಾ ಭಯ ಆಗುತ್ತೆ. ಬೇಗ ಬೇಗ ಅಲ್ಲಿಂದ ಹೋಗ್ತಾನೆ. ಹೋಗಿ ಬೈಕ್ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ಸಡನ್ನಾಗಿ ಬೈಕ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಒಂದು ಸ್ವಲ್ಪ ಅವನು ಹಿಂದೆ ಮುಂದೆ ನೋಡದೆ ಸ್ಪೀಡಾಗಿ ಅವ್ರ ಮನೆ ಕಡೆಗೆ ಹೋಗ್ತಾನೆ. ಸುರೇಶ್ ಬೈಕ್ ನಿಲ್ಲಿಸಿ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಭಯ ಭಯದಲ್ಲೇ ಬೇಗ ಫ್ರೆಶ್ ಅಪ್ ಎಲ್ಲ ಆಗಿ ಬರ್ತಾನೆ. ಫ್ರೆಶ್ ಅಪ್ ಆದಮೇಲೆ ಸುರೇಶ್ಗೆ ತುಂಬಾ ಹೊಟ್ಟೆ ಹಸಿತಿರುತ್ತೆ. ಕಿಚನಲ್ಲಿ ಏನಿಟ್ಟಿದ್ದಾರೆ ಅಂತ ಫಸ್ಟ್ ಹೋಗಿ ನೋಡ್ತಾನೆ. ಬಟ್ ಕಿಚನಲ್ಲಿ ಏನು ಫುಡ್ ಇರಲ್ಲ. ಯಾಕಂದರೆ ನಿತಿನ್ ಮತ್ತು ಚೇತನ್ ಇಬ್ಬರೂ ನೈಟ್ ಶಿಫ್ಟ್ ಹೋಗಿರ್ತಾರೆ. ಸೊ ಅವಾಗ ಇವನಿಗೆ ನೆನಪಾಗುತ್ತೆ, ಓ ಕೆಳಗೆ ಫುಡ್ ಇದೆಯಲ್ಲ ಅಂತ. ಸರಿ ಅಂತ ಕೆಳಗೋಗಿ ಬೈಕಲ್ಲಿ ಫುಡ್ ತೊಗೊಂಡು ಬರ್ತಾನೆ. ಫುಡ್ ಮೇಲೆ ತಂದು ಎಲ್ಲ ಓಪನ್ ಮಾಡಿ ನೋಡ್ತಾನೆ. ಅದರಲ್ಲಿ ಚಿಕನ್ ಬಿರಿಯಾನಿ, ಕಬಾಬ್ ಮತ್ತು ಮಟನ್ ಗ್ರೇವಿ ಇರುತ್ತೆ. ಸುರೇಶ್ಗೆ ಮೊದಲೇ ಹಸಿವು ತುಂಬ ಆಗ್ತಾ ಇರುತ್ತೆ. ಅದು ಅಲ್ಲದೆ ಇದನ್ನೆಲ್ಲ ನೋಡಿ ಅವನಿಗೆ ಬಾಯಲ್ಲಿ ನೀರು ಬರುತ್ತೆ. ಸುರೇಶ್ ಬೇಗ ಬೇಗ ಚಿಕನ್ ಬಿರಿಯಾನಿ, ಕಬಾಬ್ ಮತ್ತು ಮಟನ್ ಹಾಕ್ಕೊಂಡು ತಿನ್ನೋಕ್ಕೆ ಶುರು ಮಾಡ್ತಾನೆ. ಅವನಿಗೆ ಎಷ್ಟಾಗುತ್ತೆ ಅಷ್ಟು ತಿಂತಾನೆ. ಮಿಕ್ಕಿರೋದನ್ನ ಹಾಗೆ ಕಿಚನಲ್ಲಿ ಮುಚ್ಚಿಡ್ತಾನೆ, ಅಕಸ್ಮಾತ್ ನಿತಿನ್ ಅಥವಾ ಚೇತನ್ ಯಾರಾದರೂ ಬಂದರೆ ತಿನ್ನಲಿ ಅಂತ. ಅದು ಸೆಕೆ ಟೈಮ್. ಸೊ ಸುರೇಶ್ ಮತ್ತು ನಿತಿನ್, ಚೇತನ್ ಎಲ್ಲರೂ ನೈಟ್ ಆಚೆನೇ ಮಲ್ಕೋತಾ ಇರ್ತಾರೆ. ಅವ್ರ ಮನೇಲಿ ಫ್ಯಾನ್ ಇದ್ದರೂ ಕೂಡ ಒಂದು ಸ್ವಲ್ಪನೂ ಗಾಳಿ ಬರ್ತಾ ಇರಲ್ಲ, ಮತ್ತು ತುಂಬಾ ಸೆಕೆ ಆಗ್ತಾ ಇರುತ್ತೆ. ಸುರೇಶ್ ಊಟ ಎಲ್ಲ ಮುಗಿಸ್ಕೊಂಡು ಡೋರ್ ಲಾಕ್ ಮಾಡಿಕೊಂಡು ಆಚೆ ಬಂದು ಮಲ್ಕೋತಾನೆ. ಮಲ್ಕೊಂಡಿದ್ದು 20 ನಿಮಿಷ ಆದಮೇಲೆ ಕಿಚನಿಂದ ಏನೋ ಒಂಥರ ಸೌಂಡ್ ಕೇಳಿಸುತ್ತೆ. ಸುರೇಶ್ಗೆ ಸಡನ್ನಾಗಿ ಎಚ್ಚರ ಆಗುತ್ತೆ. ಟೈಮ್ ಆವಾಗ ಸುಮಾರು 3:30. ಕಿಚನ್ ಹತ್ರ ಹೋಗಿ ನೋಡ್ತಾನೆ. ಅವ್ನು ಮುಚ್ಚಿಟ್ಟಿರೋ ಚಿಕನ್ ಬಿರಿಯಾನಿ, ಕಬಾಬ್ ಮತ್ತು ಮಟನ್ ಎಲ್ಲನೂ ಕೆಳಗೆ ಚಲ್ಲಾಪಿಲ್ಲಿ ಆಗಿರುತ್ತೆ. ಓ, ಯಾವುದೋ ಬೆಕ್ಕು ಬಂದಿರ್ಬೋದು ಅಂತ ಅಂದ್ಕೊಂಡು ಅದನ್ನು ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅಲ್ಲೇ ಇದ್ದಿದ್ದೊಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಎಲ್ಲನೂ ಅದಕ್ಕೆ ತುಂಬ್ತಾನೆ. ಆ ಪ್ಲಾಸ್ಟಿಕ್ನ ತೊಗೊಂಡೋಗಿ ಮನೆಯಿಂದ ಆಚೆ ಇಡ್ತಾನೆ. ಆಚೆ ಇಟ್ಟು ಇವನು ಕೈ ತೊಳ್ಕೊಬರೋಣ ಅಂತ ಬಾತ್ರೂಮ್ಗೆ ಹೋಗ್ತಾನೆ. ಬಾತ್ರೂಮಿಂದ ಬರ್ತಾ ಸ್ವಲ್ಪ ನೀರು ಕುಡಿಯೋಣ ಅಂತ ಕಿಚನ್ ಹತ್ರ ಬರ್ತಾನೆ. ಅಲ್ಲಿ ಬಂದು ನೋಡಿದರೆ ಇವನಿಗೊಂದು ದೊಡ್ಡ ಶಾಕೇ ಕಾದಿತ್ತು. ಅವನು ಅವಾಗ ತಾನೇ ಕ್ಲೀನ್ ಮಾಡಿ ಇಟ್ಟಿದ್ದು ಎಲ್ಲ ಪುನಃ ಹಾಗೆ ಬಿದ್ದಿತ್ತು. ಸುರೇಶ್ಗೆ ಒಂದು ನಿಮಿಷ ನನ್ನ ಭ್ರಮೇಲಿದ್ದೀನ ಅಂತ ಅನಿಸುತ್ತೆ. ಇವಾಗ ಜಸ್ಟ್ ತಾನೇ ನಾನು ಕ್ಲೀನ್ ಮಾಡಿ ಎಲ್ಲನೂ ಒಂದು ಪ್ಲಾಸ್ಟಿಕ್ ಕವರ್ ತುಂಬಿಕೊಂಡು ಆಚೆ ಬಂದಿಟ್ಟಿದ್ನಲ್ಲ, ಇದು ಪುನಃ ಹೆಂಗೆ ಇಲ್ಲಿ ಬಂತು ಅಂತ ಯೋಚನೆ ಮಾಡ್ತಾನೆ. ಸಡನ್ನಾಗಿ ಆಚೆ ಹೋಗಿ ನೋಡ್ತಾನೆ. ಅವನಿಟ್ಟಿರೋ ಪ್ಲಾಸ್ಟಿಕ್ ಅಲ್ಲಿ ಕಾಣಿಸೋದೇ ಇಲ್ಲ.
ಸರಿ ಆಯಿತು ಅಂತ ಸುರೇಶ್ ಅದೇ ಕನ್ಫ್ಯೂಷನಲ್ಲಿ ಪುನಃ ಎಲ್ಲನೂ ಬಾಚಿ ಆ ಪ್ಲಾಸ್ಟಿಕ್ಗೆ ಹಾಕ್ತಾನೆ. ಬಟ್ ಸುರೇಶ್ ಈ ಸರಿ ಪ್ಲಾಸ್ಟಿಕ್ನ ಆಚೆ ಇಡಲ್ಲ. ಕೆಳಗೆ ಬೈಕ್ ನಿಲ್ಲಿಸಿರೋ ಪ್ಲೇಸ್ ಹತ್ರ ಹೋಗಿ ಬೀದಿ ನಾಯಿಗಳಿಗೆ ಅಂತ ಅದೆಲ್ಲನೂ ಹಾಕ್ತಾನೆ. ಹಾಕ್ಬಿಟ್ಟು ಮೇಲೆ ಬಂದು ಮಲ್ಕೋತಾನೆ. ಅದರದ್ದು ನೆಕ್ಸ್ಟ್ ಡೇ ನಿತಿನ್ ಮತ್ತು ಚೇತನ್ ಇಬ್ಬರೂ ನೈಟ್ ಶಿಫ್ಟ್ ಮುಗಿಸಿ ಬರ್ತಾರೆ. ಬಂದವರು ಮಾರ್ನಿಂಗಿಂದ ಮಧ್ಯಾಹ್ನ ತನಕನೂ ಮಲ್ಕೋತಾರೆ. ಯಾಕಂದರೆ ರಾತ್ರಿ ಹೊತ್ತು ಅವ್ರಿಗೆ ನಿದ್ದೆ ಇರಲ್ಲ. ಮಧ್ಯಾಹ್ನ ಆಗ್ತಾ ಅವ್ರದ್ದು ಸ್ವಲ್ಪ ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ತಾರೆ. ಅಷ್ಟೊತ್ತಿಗೆ ಸುಮಾರು 6 ಗಂಟೆ. ನಿತಿನ್ ಮತ್ತು ಚೇತನ್ ಹೇಳ್ತಾರೆ, ಇವತ್ತು ಫುಲ್ ಪಾರ್ಟಿ ಮಾಡೋಣ, ಕುಡಿಯೋಕ್ಕೆ ಎಣ್ಣೆ ತರೋಣ ಮತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಸುರೇಶ್ ಚಿಕನ್ ಬಿರಿಯಾನಿನೂ ಬೇಡ ಏನೂ ಬೇಡ, ಬೇಕಾದರೆ ಆಚೆ ಹೋಗಿ ತಿನ್ಕೊಂಡು ಬರೋಣ ಅಂತ ಹೇಳ್ತಾನೆ. ಅದಕ್ಕೆ ನಿತಿನ್, ಇವನ್ಗೇನಾಯಿತು, ಚೆನ್ನಾಗೇ ಇದ್ನಲ್ಲ, ಅಡುಗೆ ಮಾಡೋಣ ಅಂದರೆ ಬೇಡ ಅಂತ ಹೇಳ್ತಾ ಇದ್ದಾನಲ್ಲ ಅಂತ ಅನ್ಕೋತಾರೆ. ನಿತಿನ್ ಮತ್ತು ಚೇತನ್ ಇಬ್ಬರೂ ಹೋಗಿ ರಾತ್ರಿಗೆ ಬೇಕಾಗಿರೋ ಡ್ರಿಂಕ್ಸ್ ಮತ್ತು ಚಿಕನ್ ಬಿರಿಯಾನಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ತರ್ತಾರೆ. ಆವಾಗ ಟೈಮ್ ಸುಮಾರು 9 ಗಂಟೆ ಆಗಿರುತ್ತೆ. ಸುರೇಶ್ ನಿತಿನ್ ಮತ್ತು ಚೇತನ್ ಜೊತೆ ಮಾತಾಡ್ತಾ ಇರಲ್ಲ. ಯಾಕಂದರೆ ನಿನ್ನೆ ಏನೆಲ್ಲ ರಾತ್ರಿ ಇನ್ಸಿಡೆಂಟ್ ಆಯಿತು ಅದನ್ನೇ ನೆನೆಸ್ಕೊತಾ ಇರ್ತಾನೆ ಮತ್ತು ತುಂಬಾ ಭಯ ಆಗ್ತಾ ಇರುತ್ತೆ ಅವನಿಗೆ. ಬಟ್ ಈ ಯಾವ ವಿಷಯಗಳನ್ನು ಕೂಡ ಅವ್ರ ಜೊತೆ ಶೇರ್ ಮಾಡಲ್ಲ. ರೀಸನ್ ಇಷ್ಟೆ, ಇಲ್ಲಿ ಏನಾದರೂ ಇದೆ ಅಂದರೆ ನನ್ನನ್ನೇ ಹುಚ್ಚ ಅನ್ಕೋತಾರೆ, ಅಥವಾ ಮನೆ ಏನಾದ್ರು ಖಾಲಿ ಮಾಡೋ ಪರಿಸ್ಥಿತಿ ಬಂದರೆ ಪುನಃ ಅಡ್ವಾನ್ಸ್ ದುಡ್ಡಿಗೆ ಎಲ್ಲಿಗೆ ಹೋಗೋದು ಅಂತ ಅಂದ್ಕೊಂಡು ಈ ವಿಷಯನ ಶೇರ್ ಮಾಡದೆ ಮುಚ್ಚಿಟ್ಟಿರ್ತಾನೆ. ಟೈಮ್ ಸುಮಾರು 11 ಗಂಟೆ. ನಿತಿನ್ ಮತ್ತು ಚೇತನ್ ಇಬ್ಬರೂ ಕೂತ್ಕೊಂಡು ಕುಡಿಯೋಕ್ಕೆ ಶುರು ಮಾಡ್ತಾರೆ. ಸುರೇಶ್ಗೆ ಡ್ರಿಂಕ್ಸ್ ಹ್ಯಾಬಿಟ್ ಎಲ್ಲ ಏನೂ ಇರಲ್ಲ. ಅದಾದಮೇಲೆ ಚೇತನ್ ಮತ್ತು ನಿತಿನ್ ಇಬ್ಬರೂ ತಿನ್ನೋಕ್ಕೆ ಶುರು ಮಾಡ್ತಾರೆ. ಡ್ರಿಂಕ್ಸ್ ಮಾಡಿರೋದ್ರಿಂದ ಅವರು ತುಂಬ ಏನು ಬಿರಿಯಾನಿ ತಿನ್ನಲ್ಲ. ಮತ್ತು ಸುರೇಶ್ಗೆ ನೀನು ಊಟ ಮಾಡಲ್ವಾ ಅಂತ ಕೇಳ್ತಾರೆ. ನನಗೆ ಊಟ ಬೇಡ, ನಾನು ಮಲ್ಕೋತೀನಿ ಅಂತ ಹೋಗಿ ಆಚೆ ಮಲ್ಕೋತಾನೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ನಿತಿನ್ ಮತ್ತು ಚೇತನ್ ಇಬ್ಬರು ಹೋಗಿ ಮಲ್ಕೋತಾರೆ. ಟೈಮ್ ಸುಮಾರು 1 ಗಂಟೆ. ಸಡನ್ನಾಗಿ ಕಿಚನಿಂದ ಜೋರಾಗಿ ಪಾತ್ರೆ ಬೀಳೋ ಸೌಂಡ್ ಕೇಳಿಸುತ್ತೆ. ಮೂರು ಜನಕ್ಕೆ ಎಚ್ಚರ ಆಗುತ್ತೆ. ಸುರೇಶ್ಗೆ ಆಲ್ರೆಡಿ ಎಲ್ಲ ವಿಷಯನೂ ಗೊತ್ತಿರುತ್ತೆ ಮತ್ತು ಅವನಿಗೆ ತುಂಬ ಅಂದರೆ ತುಂಬಾ ಭಯದಲ್ಲಿರ್ತಾನೆ. ಇವಾಗ್ಲೂ ಅವನು ಯಾವ ವಿಷಯನೂ ಅವರಿಗೆ ಹೇಳಲ್ಲ. ಮೂರು ಜನನೂ ಹೋಗಿ ಕಿಚನಲ್ಲಿ ನೋಡ್ತಾರೆ. ಅವ್ರ ಕುಕ್ಕರಲ್ಲಿ ಮಾಡಿಟ್ಟಿರೋ ಬಿರಿಯಾನಿ ಎಲ್ಲನೂ ಕೆಳಗೆ ಬಿದ್ದಿರುತ್ತೆ. ನಿತಿನ್ ಮತ್ತು ಚೇತನ್ ಯಾವುದೋ ಬೆಕ್ಕು ಬಂದಿರ್ಬೋದು, ಅದೇ ಚೆಲ್ಲಿದೆ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ನಾಳೆ ಮಾರ್ನಿಂಗ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪುನಃ ಡೋರ್ ಲಾಕ್ ಮಾಡಿ ಆಚೆ ಬಂದು ಮಲ್ಕೋತಾರೆ.
ಅದಾಗಿ 15 ನಿಮಿಷಕ್ಕೆ ಒಳಗಿಂದ ಯಾರೋ ಜೋರಾಗಿ ಡೋರ್ ಹೊಡೆಯೋ ಥರ ಸೌಂಡ್ ಕೇಳಿಸುತ್ತೆ. ನಾವೆಲ್ಲರೂ ಇಲ್ಲೇ ಇದ್ದೀವಲ್ಲ, ಒಳಗಿಂದ ಯಾರು ಡೋರ್ ಹೊಡಿತಿರೋದು ಅಂತ ಅಂದ್ಕೊಂಡು ಇನ್ನೇನು ಡೋರ್ ತೆಗಿಯೋಕ್ಕೆ ಅಂತ ಹೋಗ್ತಾನೆ ಚೇತನ್. ಅಷ್ಟೊತ್ತಿಗೆ ಸುರೇಶ್, ಬೇಡ ಬೇಡ ಇರು, ಡೋರೇನು ತೆಗಿಯೋಕೆ ಹೋಗ್ಬೇಡ, ನಾವು ವಿಂಡೋದಿಂದ ನೋಡೋಣ ಅಂತ ಹೇಳ್ತಾನೆ. ವಿಂಡೋ ಹತ್ರ ಮೂರು ಜನನೂ ಹೋಗ್ತಾರೆ. ಹೋಗಿ ಫಸ್ಟು ರೈಟ್ ಸೈಡಿಗೆ ನೋಡ್ತಾರೆ. ಸೊ ಅವ್ರ ವಿಂಡೋಯಿಂದ ರೈಟ್ ಸೈಡಿಗೆ ಅವರ ಹಾಲ್ ಇರುತ್ತೆ. ಸೊ ಅಲ್ಲಿ ಏನು ಅಂದರೆ ಏನೂ ಕಾಣಿಸಲ್ಲ ಇವ್ರಿಗೆ. ಅದಾದಮೇಲೆ ಮೆಲ್ಲೆ ಲೆಫ್ಟ್ ಸೈಡ್ಗೆ ನೋಡ್ತಾರೆ. ಇವ್ರಿಗೆ ಸ್ವಲ್ಪ ಕಿಚನ್ ಕಾಣಿಸ್ತಾ ಇರುತ್ತೆ. ಕಿಚನ್ ಹತ್ರ ಇವ್ರಿಗೆ ಒಂದು ಶ್ಯಾಡೋ ಕಾಣಿಸುತ್ತೆ, ಒಂದು ಲೇಡಿದು. ಯಾವತ್ತೂ ಊಟನೇ ಮಾಡದಿರೋ ಥರ ತಿಂತಾ ಇರುತ್ತೆ ಮತ್ತು ವಿಚಿತ್ರವಾಗಿ ಸೌಂಡ್ ಬರ್ತಾ ಇರುತ್ತೆ. ಇದನ್ನೆಲ್ಲನೂ ಸುರೇಶ್, ನಿತಿನ್ ಮತ್ತು ಚೇತನ್ ವಿಂಡೋಯಿಂದ ನೋಡ್ತಾ ಇರ್ತಾರೆ. ಸುರೇಶ್ ಸಡನ್ನಾಗಿ ಆ ವಿಂಡೋನ ಕ್ಲೋಸ್ ಮಾಡ್ತಾನೆ. ಕ್ಲೋಸ್ ಮಾಡಿ ಫಸ್ಟ್ ಇಲ್ಲಿಂದ ಹೋಗೋಣ ಬನ್ನಿ ಅಂತ ಹೇಳ್ತಾನೆ. ನಿತಿನ್ ಮತ್ತು ಚೇತನ್ ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನು ಆಗ್ತಾ ಇದೆ ಅಂತ ಕೇಳ್ತಾರೆ. ಸುರೇಶ್ ಏನು ಕೂಡ ಹೇಳಲ್ಲ. ಫಸ್ಟ್ ಇಲ್ಲಿಂದ ಆಚೆ ಹೋಗೋಣ, ಅದಾದಮೇಲೆ ಎಲ್ಲ ವಿಷಯನೂ ಹೇಳ್ತೀನಿ ಅಂತ ಫಸ್ಟ್ ಆಚೆ ಕರ್ಕೊಂಡು ಹೋಗ್ತಾರೆ. ಸೊ ಚೇತನ್ ಕಾರಲ್ಲೇ ಮೂರು ಜನನೂ ಅಲ್ಲಿಂದ ಫಸ್ಟು ಹೊರಡ್ತಾರೆ. ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಚೇತನ್ ಕೇಳ್ತಾನೆ, ಏನಾಯಿತು, ಏನು ನಡೀತಿದೆ ಮನೆಯಲ್ಲಿ, ನೀನೇನಿಗೆ ಸ್ವಲ್ಪ ವಿಚಿತ್ರವಾಗಿ ಆಡ್ತಿದ್ಯಾ? ಸಂಜೆ ಚಿಕನ್ ಬಿರಿಯಾನಿ ಮಾಡಬೇಕಂದ್ರೆ ಬೇಡ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದರೆ ಮನೆಯಲ್ಲಿ ಈ ಥರ ಎಲ್ಲ ನಡೀತಾ ಇದೆ, ಏನು ವಿಷಯ ಸರಿಯಾಗಿ ಹೇಳು ಅಂತ ಹೇಳ್ತಾನೆ. ಸುರೇಶ್ ಆಗ ನಡೆದಿರೋ ಎಲ್ಲ ವಿಷಯನೂ ಎಕ್ಸ್ಪ್ಲೈನ್ ಮಾಡ್ತಾನೆ. ಅವನಿಗೆ ಆರ್ಡರ್ ಬಿದ್ದಿದ್ದು ಮತ್ತು ಅಪಾರ್ಟ್ಮೆಂಟ್ ಹತ್ರ ಫುಡ್ ತೊಗೊಂಡೋಗಿದ್ದು, ಅಲ್ಲಿ ನಡೆದಿರೋ ವಿಷಯಗಳು ಎಲ್ಲನೂ. ಬಟ್ ಸುರೇಶ್ ಇಲ್ಲಿ ಒಂದು ತಪ್ಪು ಮಾಡ್ತಾನೆ. ಅಲ್ಲಿಂದ ಫುಡ್ಡನ್ನ ಹೋಟೆಲಿಗೆ ಕೊಡದೆ ಅಥವಾ ಅಲ್ಲೇ ಬಿಟ್ಟು ಬರದೆ ಆ ಫುಡ್ನ ಮನೆಗೆ ತಂದು, ಅದು ಅಲ್ಲದೆ ಅದನ್ನು ನೈಟ್ ತಿಂತಾನೆ. ನಿತಿನ್ ಮತ್ತು ಚೇತನ್ ಇಬ್ಬರೂ ಅವನಿಗೆ ಬೈತಾರೆ, ಆ ಫುಡ್ನ ಅಲ್ಲೇ ಬಿಸಾಕ್ ಬರೋದು ಬಿಟ್ಟು ಏನಕ್ಕೆ ತಂದೆ ಮನೆಗೆ ಅಂತ. ಸೊ ರಾತ್ರಿ ಎಲ್ಲನೂ ಮೂರು ಜನ ಭಯದಲ್ಲಿ ಕಾರಲ್ಲೇ ಮಲ್ಕೋತಾರೆ. ಅದರ ನೆಕ್ಸ್ಟ್ ದಿನಾನೇ ಮಾರ್ನಿಂಗ್ ಹೋಗಿ ಆ ಮನೇನ ಖಾಲಿ ಮಾಡಿಕೊಂಡು ಬೇರೆ ಕಡೆಗೆ ಶಿಫ್ಟ್ ಆಗ್ತಾರೆ. ಇದಿಷ್ಟು ಸುರೇಶ್ ಜೊತೆ ಆಗಿರೋ ಎಕ್ಸ್ಪೀರಿಯನ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ಕತೆ ಜೊತೆ.